ಕೃಷಿ ಉಳಿಸಿ,
ಎಷ್ಟು ಸರ್ತಿ ಫಾಲೋ ಅಪ್ ಮಾಡಿದ್ರು ಸರ್? ಕೆರೆಯಲ್ಲಿ ಏನಾಗಿದೆ? ಎಷ್ಟು ಎಕರೆ ಇರೋದು?
ಯಾವುದೇ ಕಾರಣಕ್ಕೂ ರೈತರು ಒಂದು ಗುಂಟೆ ಭೂಮಿ ಸಹ KIADB ಕೊಡಲ್ಲ.
ನಾವೇನು 14 ದಿವಸದಿಂದ, ಇದಕ್ಕೆ ಮೊದಲು ಸಹ ಒಂದು ವರ್ಷದಿಂದ ಹೋರಾಟ ಮಾಡ್ಕೊಂಡೇ ಬಂದ.
ಒಂದು ಕಾಲದಲ್ಲಿ ಆನೇಕಲ್ಲನ್ನ ರಾಜ್ಯದಲ್ಲಿಯೇ ರಾಗಿ ಕಣಜ ಅಂತೇಳಿ ಕರಿತಿದ್ರು. ರಾಗಿಯನ್ನ ಅಷ್ಟು ಹೆಚ್ಚಾಗಿ ಆನೇಕಲ್ ತಾಲೂಕಿನಾದ್ಯಂತ ಬೆಳೆಯಲಾಗ್ತಿತ್ತು. ಆದ್ರೆ ಇವತ್ತು ಅಕ್ಷರಶಃ ಆನೇಕಲ್ ತಾಲೂಕು ಕಾಂಕ್ರೀಟ್ ಕಾಡಾಗಿದೆ, ಕೈಗಾರಿಕೆಗಳ ಕಾಡಾಗಿದೆ. ಹಾಗೆಯೇ ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಯಥೇಚ್ಛವಾಗಿ ನಿರ್ಮಾಣವಾಗಿ ಈಗ ಅಳಿದುಳಿದಂತಹ ತುಂಡು ಭೂಮಿಗಳನ್ನು ಕೂಡ ಸ್ವಿಫ್ಟ್ ಸಿಟಿಯ ಹೆಸರಿನಲ್ಲಿ ರಾಜ್ಯ ಸರ್ಕಾರವು KIADBಯ ಮೂಲಕ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ಇದಕ್ಕೆ ತಾಲೂಕಿನಾದ್ಯಂತ ತೀವ್ರವಾದಂತಹ ಆಕ್ರೋಶ, ಪ್ರತಿಭಟನೆಗಳು ನಡೆಯುತ್ತಿವೆ. ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಅಹೋರಾತ್ರಿ ಧರಣಿಯನ್ನ ಇಲ್ಲಿನ ರೈತರು ಮತ್ತು ಮಹಿಳೆಯರು ನಡೆಸುತ್ತಿದ್ದಾರೆ. 14ನೇ ದಿನಕ್ಕೆ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಈ ಒಂದು ಸಂಬಂಧ ಈ ಒಂದು ಧರಣಿ ಸ್ಥಳಕ್ಕೆ ಉಪ ತಹಸೀಲ್ದಾರ್ ಆದಂತಹ ಮಂಜುನಾಥ್ ರೆಡ್ಡಿರವರು ಹಾಗೆ RI Prashant ರವರು ಭೇಟಿ ನೀಡಿದರು. ರೈತರಿಗೆ ಸಾಂತ್ವನವನ್ನ ಹೇಳಲು ಪ್ರಯತ್ನಿಸಿದರು. ಆದ್ರೆ ರೊಚ್ಚಿಗೆದ್ದಿದ್ದಂತ ರೈತರು ಅಧಿಕಾರಿಗಳ, ಸರ್ಕಾರದ ಮತ್ತು KIADBಯ ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಾವೇನು 14 ದಿವಸದಿಂದ, ಇದಕ್ಕೆ ಮೊದಲು ಸಹ ಒಂದು ವರ್ಷದಿಂದ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ.
ಈ ಒಂದು ಅಹೋರಾತ್ರಿ ಧರಣಿಯಲ್ಲಿ ಭೂ ಸ್ವಾಧೀನ ವಿರೋಧಿ ಸಮಿತಿಯ ಸದಸ್ಯರಾದಂತಹ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗಿರುವಂತಹ ವಿಶ್ವನಾಥ್ ರೆಡ್ಡಿರವರು ಹಾಗೂ ಕೃಷ್ಣಾರೆಡ್ಡಿ ಹಾಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಅಂತ ಚಿನ್ನಪ್ಪ ಮುಂತಾದವರು ಭಾಗವಹಿಸಿದ್ದರು ಮತ್ತು ತಮ್ಮ ಆಕ್ರೋಶವನ್ನ ಅಧಿಕಾರಿಗಳ ಸಮಕ್ಷಮದಲ್ಲಿ ವ್ಯಕ್ತಪಡಿಸಿದರು.
ಆದ್ರೇನು ಸಹ ಸರ್ಕಾರ ನಮ್ಮ ಭೂಮಿಯನ್ನ ಈಗಾಗಲೇ
ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೇಕು. ಆಮೇಲೆ ಇನ್ನೊಂದು ಮುಖ್ಯವಾದ ಅಂಶ, ನಮ್ಮ ಆನೆ ಬೇಕು. ಏತಕ್ಕಾಗಿ ಹೋರಾಟ? ರೈತರ ಹಕ್ಕುಗಳಿಗಾಗಿ, ರೈತರ ಹಕ್ಕುಗಳಿಗಾಗಿ. ನಮ್ಮ ಭೂಮಿ, ಕೃಷಿ ಉಳಿಸಿ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕೃಷಿ ಉಳಿಸಿ, ಕೃಷಿ ಉಳಿಸಿ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅವ್ರು ಹೊಡ್ಕೋಬೇಕಾದ್ರೆ ಪಿತೂರಿ ಹಂಗೆ ನೇರ ಹೋಗೋದೈತದ.
ಅದ್ ಹೆಂಗ್ ಪಿತೂರೆ ಇವಾಗ?
ಈಗ ಹಂಗೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಇದಕ್ಕೆ. ಒಂದ್ ನಿಮಿಷ. ಕೆರೆಯಲ್ಲಿ ಏನಾಗಿದೆ? ಎಷ್ಟು ಎಕರೆ ಇರೋದು ಒಟ್ಟು? ಕೆರೆ ಅಲ್ಲ, ನಾವು ಉಳುಮೆ ಮಾಡೋದು 450 ಎಕರೆ. ಸುನೀಲ್, ಒಂದ್ ನಿಮಿಷ ಸುನೀಲ್.
ಸತತವಾಗಿ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಸುಮಾರು 2,500 ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ದೊಡ್ಡ ಬ್ರೋಕರ್ ಕಂಪನಿಯಾಗಿರುವಂತಹ KIADB ಮೂಲಕ ಸ್ವಿಫ್ಟ್ ಸಿಟಿ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಭೂ ಸ್ವಾಧೀನಕ್ಕೆ ಮುಂದಾಗಿರುವುದಕ್ಕೆ ತೀವ್ರವಾದಂತಹ ಆಕ್ರೋಶ, ಪ್ರತಿಭಟನೆಗಳು ನಡೆಯುತ್ತಿವೆ. ಇದೀಗ ಅಹೋರಾತ್ರಿ ಧರಣಿಯನ್ನು ಕೂಡ ಮಾಡ್ತಿದ್ದಾರೆ. ಇದರ ವಿರುದ್ಧ ಸಿಡಿದೆದ್ದಂತಹ ರೈತರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬೇಕೇ ಬೇಕು. ಆದ ರೈತರ ಭೂಮಿಯನ್ನ ಸರ್ಕಾರ ಕೈಗಾರಿಕೆ ಮತ್ತು ಶಿಫ್ಟ್ ಸಿಟಿ ಹೆಸರಿನಲ್ಲಿ ಅವೈಜ್ಞಾನಿಕವಾಗಿ ನಮ್ಮೆಲ್ಲ ಭೂಮಿಗಳನ್ನು ವಶಪಡಿಸಿಕೊಂಡಿದ್ದು, ಈಗಾಗಲೇ ಕೆಲವಕ್ಕೆ ನೋಟಿಸನ್ನು ಕೊಟ್ಟಿದ್ದು, ಇದರ ಸಲುವಾಗಿ ಹಲವಾರು ಹೋರಾಟಗಳನ್ನು ಕೂಡ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದು, ಸರ್ಕಾರದಿಂದ ನಮಗೆ ಒಳ್ಳೆ ಸೂಚನೆ ಬರೆದಿದ್ದ ಪ್ರಯುಕ್ತ ಇವತ್ತು ಮುತ್ತನಲ್ಲೂರು ಗ್ರಾಮದಲ್ಲಿ 14 ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ರೈತರ ಭೂಮಿಯನ್ನ ನಮಗೆ ಬಿಟ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ರೈತರ ಜಮೀನನ್ನು ಬಿಟ್ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಎಲ್ಲ ರೈತರು ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಈ ಭಾಗದ ಉಪ ತಹಶೀಲ್ದಾರಾದಂಥ ನಮ್ಮ ಮಂಜುನಾಥ್ ರೆಡ್ಡಿ ಅವರು ಬಂದಿದ್ದಾರೆ, ಹಾಗೂ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಆದಂಥ ಪ್ರಶಾಂತ್ ಅವರು ಬಂದಿದ್ದಾರೆ. ನಮ್ಮ ಮನವಿ ಏನಂತ ಹೇಳಿದ್ರೆ, ನಮ್ಮೆಲ್ಲ ರೈತರ ಒಕ್ಕಲರ ಮನವಿ ಏನಪ್ಪ ಅಂದರೆ, ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಹಲವಾರು ಕೈಗಾರಿಕಾ ಪ್ರದೇಶಗಳಿದ್ದಾವೆ, ವಸತಿ ಬಡಾವಣೆಗಳಿದ್ದಾವೆ, ಉಳಿದ ಅಲ್ಪ ಸ್ವಲ್ಪ ಜಮೀನುಗಳಿದ್ದು ಆ ಜಮೀನುಗಳನ್ನು ಕೂಡ ಕಸಿದುಕೊಂಡ್ರೆ ಈ ಭಾಗದ ರೈತರಿಗೆ
ನಾವೇನು 14 ದಿವಸದಿಂದ, ಇದಕ್ಕೆ ಮೊದಲು ಸಹ ಒಂದು ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ಆದ್ರೇನು ಸಹ ಸರ್ಕಾರ ನಮ್ಮ ಭೂಮಿಯನ್ನು ಈಗಾಗಲೇ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಈಗಿನ ಇಲ್ಲಿ ಬಂದಿರತಕ್ಕಂಥ ಉಪ ತಹಸೀಲ್ದಾರರು ಮತ್ತು RI ಅವರಿಗೆ ಮತ್ತೆ ತಹಸೀಲ್ದಾರ್ಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ಇದು ಅವ್ರು ಏನೇ ಸರ್ಕಾರದಲ್ಲಿ ನಮ್ಮ ಪಾಣಿಗಳಲ್ಲಿ KIADB ಅಂತ ಹೆಸರುಗಳನ್ನು ದಯವಿಟ್ಟು ನೀವು ಅದಕ್ಕೆ ಸಹಕಾರ ಕೊಡದೆ ಅದನ್ನು ನಿಲ್ಲಿಸಬೇಕು, ಸೇರಿಸಬಾರ್ದು ಅಂತ ನಮ್ಮ ರೈತರ ಪರವಾಗಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಇವತ್ತೇ ಅದನ್ನು ಸರ್ಕಾರದಿಂದ ಬಂದ್ರೇನು ಸಹ ನಮ್ಮ ಅನುಮತಿ ಇಲ್ಲದೆ ಯಾರದೇ ಪಾಣಿಗಳಲ್ಲಿ KIADB ಅಂತ ಎಂಟ್ರಿ ಆಗಬಾರ್ದು ಅಂತ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಉಳಿಯುವವನೇ ಕೃಷಿ ಉಳಿಸಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಏತ.
ಯಾವುದೇ ಕಾರಣಕ್ಕೂ ರೈತರು ಒಂದು ಗುಂಟೆ ಭೂಮಿ ಸಹ KIADB ಅವರಿಗೆ ಕೊಡಲ್ಲ. ಇವತ್ತಿಗೆ 14 ದಿನಕ್ಕೆ ನಮ್ಮ ಈ ಧರಣಿ ಕಾಲಿಟ್ಟಿದೆ. ಭೂಮಿ ಬಿಡೋ ತನಕ ನಾವು ಧರಣಿ ಕೈ ಬಿಡೋದಿಲ್ಲ.
ಸರ್ಕಾರಗಳು ಅತ್ಯಂತ ಫಲವತ್ತಾದಂತಹ ರೇಷ್ಮೆ ಬೆಳೆ ಬೆಳೆಯುತ್ತಿರುವಂಥದ್ದು, ರಾಗಿ ಬೆಳೆಯುತ್ತಿರುವಂಥದ್ದು, ಹೈನುಗಾರಿಕೆ ಮಾಡುವುದು, ತೋಟಗಾರಿಕೆ ಮಾಡುತ್ತಿರುವ ಹಾಗೂ ಹೂ ಬೆಳೆಯುತ್ತಿರುವಂತಹ ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಕಣ್ಮುಚ್ಚಿಕೊಂಡು ನಗರಕ್ಕೆ ಹತ್ತಿರವಾಗಿದೆ ಎನ್ನುವಂತ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಈ ಭೂಮಿಯನ್ನ ಕಬಳಿಸಬೇಕು, ಬ್ರೋಕರ್ ಕೆಲಸ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಭೂಮಿಗಳ ಸ್ವಾಧೀನಕ್ಕೆ ಮುಂದಾಗಿರುವುದಕ್ಕೆ ಆನೇಕಲ್ ತಾಲೂಕಿನ ರೈತರು ತೀವ್ರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇನ್ನಷ್ಟು ರೈತರುಗಳು ಮತ್ತು ಭೂ ಸ್ವಾಧೀನ ವಿರೋಧಿ ಸಮಿತಿಯ ಹೋರಾಟಗಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದು ಹೀಗೆ.
ಈಗ ಸರ್ ನಮ್ಗೆ ಒಂದು ಸಲಹೆ ಕೊಟ್ಬಿಡಿ ಇಲ್ಲಿ. ಈಗ 14 ದಿನ ಆಯ್ತು ನಮ್ಮ ಈ ಚಳುವಳಿ ಪ್ರಾರಂಭವಾಗಿ. ಇವತ್ತು ನಮ್ಮ ತಾಲೂಕು ಕಚೇರಿಗೆ ನಮ್ಮ ಮಾತು ಇವತ್ತು ತಲುಪಿದೆ ಅನ್ನೋ ಒಂದು ಮಾಹಿತಿ ನಮ್ಗೆ ನಮ್ಮ ಚಿನ್ನಪ್ಪಣ್ಣವ್ರ ಮೂಲಕ ಗೊತ್ತಾಯ್ತು. ನಾವು ಇಷ್ಟು ದಿನದವರೆಗೂ ಇದ್ದೀವಿ, ಇಲ್ಲಿ ಯಾವುದೇ ಒಂದು ಅಧಿಕಾರಿ ಆಗ್ಲಿ, ಯಾವುದೇ ಒಬ್ಬ RIV ಆಗ್ಲಿ, ಇಲ್ಲ ಉಪ ತಹಶೀಲ್ದಾರ್ ಆಗ್ಲಿ, ಇಲ್ಲ ತಹಶೀಲ್ದಾರ್ ಆಗ್ಲಿ, ಯಾರು ನಮ್ಮ ರೈತರ ಕಷ್ಟ ಏನು ಅಂತ ಭೇಟಿ ನೀಡುವಂತ ಕೆಲಸ ಇವತ್ತವರೆಗೂ ಮಾಡಿರ್ಲಿಲ್ಲ. ಈಗ ಬಂದಿದ್ದಾರೆ, ನಾವು ಸಂತೋಷ ಪಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಅಹವಾಲು ಏನು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋಬಳಿ ಅಲ್ಲ, ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಒಂದ್ ಇಂಚು ನೆಲ ನಾವು ಸರ್ಕಾರಕ್ಕೆ ಬಿಡೋದಿಲ್ಲ ಅನ್ನೋದು ಒಂದು. ಇನ್ನೊಂದು ವಿಶೇಷವಾಗಿ ಇವತ್ತು ನಮ್ಮ RIV VIಗಳಿರ್ಬೋದು, ಇಲ್ಲಿ ನಮ್ಮ DT ಅವ್ರು ಇರ್ಬೋದು, ಡೆಪ್ಯೂಟಿ ತಹಶೀಲ್ದಾರ್ ಇರ್ಬೋದು, ಇವ್ರಿಗೆಲ್ಲ ಗೊತ್ತು ಯಾವ್ಯಾವ ಜಾಗದಲ್ಲಿ, ಯಾವ್ಯಾವ ಜಮೀನಲ್ಲಿ ಯಾವ್ಯಾವ ರೈತ ಇದ್ದಾನೆ, ಏನೇನ್ ಬೆಳೆ ಬೆಳೀತಾ ಇದ್ದಾನೆ ಅನ್ನೋದು ಪ್ರತಿಯೊಂದು ವಿಚಾರನೂ ಅವ್ರಿಗೆ ಗೊತ್ತು. ಅದರಿಂದ ತಾವುಗಳು ಇವತ್ತು ನಮ್ಮ ಮನವಿ ನೀವು ಸರ್ಕಾರಕ್ಕೆ ನೀಡುವ ಮೂಲಕ ನಮ್ಗೆ ನಿಮ್ಮ ತಾವು ಹೆಚ್ಚಾಗಿ ಸ್ಪಂದನೆ ಕೊಟ್ಟು ನಮ್ಮ ರೈತರಿಗೆ ಸ್ಪಂದನೆ ಕೊಡಬೇಕು ಅಂತ ನಮ್ಮ ಮಾತು ಹೇಳ್ತಾ, ಈಗ ಏನು ನಾವು ಕೊಡುವಂತ ಅರ್ಜಿ ಏನಿರುತ್ತೆ, ಅಹವಾಲು ಏನು ನೀವು ಸರ್ಕಾರಕ್ಕೆ ತಲುಪಿಸಿ ನಮಗೆ ಈ ಭೂಮಿ ಬಂಜರು ಭೂಮಿನ ಇಲ್ಲ ಬೆಳೆ ಫಲವತ್ತಾದ ಭೂಮಿನ ಅಂತ ನಮಗೆ ಸ್ಪಷ್ಟವಾದ ವರದಿಯನ್ನು ಇನ್ನು 25ನೇ ತಾರೀಕೊಳಗೆ ತಾವು ಮೇಲಧಿಕಾರಿಗಳೊಂದಿಗೆ ಅಥವಾ KIADB ಮುಖ್ಯ ಅಧಿಕಾರಿಗಳೊಂದಿಗೆ ತಾವು ಪತ್ರದ ಮುಖೇನ ನಮಗೆ ವರದಿ ಸಲ್ಲಿಸಬೇಕಂತ ನಮ್ಮ ಉಪ ತಹಶೀಲ್ದಾರ್ ಅವರ ಮೂಲಕ ನಾವು ಸರ್ಕಾರಕ್ಕೆ ಒಂದು ಪತ್ರ ಬರಿತಾ ಇದ್ದೀವಿ. ಈ ವಿಚಾರವಾಗಿ ನಮ್ಮ ಏನು ಈಗ ಬಂದಿರುವಂತ ಅಧಿಕಾರಿಗಳು ಏನಿದ್ದಾರೆ, ಇವರು ಸರ್ಕಾರಕ್ಕೆ ನೇರವಾಗಿ ಪತ್ರ ಬರೀತಾರೋ ಇಲ್ಲ ಅವರು ಕರ್ಕೊಂಬರ್ತಾರೋ, ನಮ್ಗೆ 25ನೇ ತಾರೀಕು ಒಳಗೆ ವರದಿ ಕೊಡ್ಬೇಕು ಅಂತ ನಾವು ನಮ್ಮ ಮಾತು ಮುಗಿಸ್ತಾ ಇದೀವಿ.
ಯಾರು ಹೆಚ್ಚಾಗಿ ದುಡ್ಡು ಕೊಟ್ಟರೆ ಬೇರೆ ಕಡೆಯಿಂದ ಬಂದು, ಬೇರೆ ಉತ್ತರ karnataka ಅಲ್ಲ, ಬೇರೆ ಕಂಟ್ರಿಯಿಂದ ಬಂದು ದುಡ್ಡು ಯಾರು ಕೊಟ್ಟರೆ ಅವ್ರಿಗೆ ನಮ್ಮ ಜಮೀನು ಕಿತ್ಕೊಳ್ಳೋದು. ನಮಗೇನು ಕೆಲಸ? ಈಗೆಲ್ಲ ಕಿತ್ಕೊಳ್ಬಿಟ್ರೆ ನಮಗೇನು ಕೆಲಸ? ನಮ್ಗೆ ಕೆಲಸ ಕೊಡ್ತೀರಿ ಬೋಳಿ ಮಕ್ಕಳು. ಯಾವ ನಾವು MB Patil ಅವ್ನಿಗೆ ಹೇಳ್ರಿ ಮೊದಲು, ಅವ್ನು ಬೋಳಿ ಮಗನಿಗೆ ಅವ್ನ ಜಮೀನೆಲ್ಲ ಇದ್ರೆ ಅವ್ನು ಕೊಡಲಿ ಮೊದಲು, ಆಮೇಲೆ ಬೇರೆ ಬರಲಿ ಅವನು. ಈ ಥರ ಮಾಡೋದು ಅನ್ಯಾಯ. ನಾವು ವಿರೋಧ ಮಾಡ್ತೀವಿ. ವಿರೋಧ ಮಾಡ್ತೀವಿ ಅಂದರೆ ಅವ್ನು ಬಂದರೆ ಒದಿತೀವಿ. ಅವನು MB Patil ಬರಬೇಕು, ಅವನು ಅವನ ಮಗನು, ಅವರಿಬ್ಬರದೇ ಕತೆ ಇದು. ಅರ್ಥ ಆಯ್ತಾ? KIADB ಅಂದರೆ ಎಷ್ಟು ಎಕರೆ ಖಾಲಿ ಇದೆ ಮಾಡಿರೋ ಜಾಗದಲ್ಲಿ? 5 ಇದೆ ನಾವು ನಮ್ಮ ಇಂಡಸ್ಟ್ರಿಯಲ್ಲು. ಎಷ್ಟು ಎಕರೆ ಖಾಲಿ ಇದೆ? ಫಸ್ಟ್ ಅದು ಮಾಡ್ಕೊಂಬರ್ಲಿ. ಅದೆಲ್ಲ ಮಾಡ್ಕೊಂಬರ್ತೀರ. ಇವನು ಬಂದ್ಬಿಟ್ಟು ರೈತರು ಬಿಟ್ಟು ಯಾಕೆ ಬಂದ್ಬಿಟ್ಟು ಈ ಥರ ಅಂದ್ಬಿಟ್ಟು ತಗೊಂಬಿಟ್ರೆ ಆ ಕಡೆ 70 ಲಕ್ಷಕ್ಕೆ, 60 ಲಕ್ಷಕ್ಕೆ, 20 ಲಕ್ಷ ಕೂಡ ಒಂದು ಜಮೀನು ಸಿಗುತ್ತೆ. ತಗೊಳ್ಳಿ ಆ ಕಡೆ ಹೋಗ್ಬಿಟ್ಟು. ಇಲ್ಲಿ ಕೋಟಿಗಳು ಮಾಡೋ ಜಮೀನು ಕಿತ್ಕೊಂಡ್ಬಿಟ್ರೆ ಇವರು ಬೆಂಗಳೂರು ಪಕ್ಕದಲ್ಲಿ ಇದೆ ಅಂದ್ಬಿಟ್ಟು ಅಷ್ಟು ಮಾತಾಡ್ತಾ ಇದ್ದೀನಪ್ಪ.
ಕಿತ್ಕೊಂಡು ಈಗ ಇಂದಿಗೆ 14 ದಿವಸಗಳಾಗಿದ್ದಾವೆ. 14 ದಿವಸಗಳಿಂದಲೂ ಯಾವುದೇ ಒಂದು ಅಧಿಕಾರಿನೂ ಬಂದು ನಮ್ಮ ಅಹವಾಲು ಸ್ವೀಕರಿಸಿಲ್ಲ. ಕಾರಣ ಏನಪ್ಪ ಅಂದರೆ ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಮನವರಿಕೆ ಆಗ್ಬಿಟ್ಟಿದೆ. ಯಾಕಂದರೆ ಈಗಾಗಲೇ ಮುಂದೆ ನೋಟಿಫಿಕೇಶನ್ ಆದಾಗ ನಮ್ಮ ಮುತ್ತಾನಲ್ಲೂರು ಅಮಾನಿಕೆರೆ 480 ಎಕರೆ ಸ್ವಾಧೀನ ಪಡಿಸ್ಕೊಂಡಾಗ ನಾವು ಈ ಪ್ರತಿಭಟನೆ ಮಾಡಿರಲಿಲ್ಲ. ಯಾವಾಗ ಮತ್ತೆ ತಿರ್ಗಾ 1500 ಹೋಯ್ತೋ ಆವಾಗ ನಮ್ಮ ರೈತರು ಎಚ್ಚೆತ್ಕೊಂಡ್ವಿ. ಯಾಕಪ್ಪ ಎಚ್ಚೆತ್ಕೊಂಡ್ರು ಅಂದರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿ ಅಂದರೆ ನಮ್ಮಲ್ಲೀಗ ಇಡೀ ಆನೇಕಲ್ ತಾಲೂಕಲ್ಲಿ ಅಂದೇನಹಳ್ಳಿ, ಮುತ್ತಾನಲ್ಲೂರು, ಪಂಪಂದ್ರ ಈ ಭಾಗದಲ್ಲಿ ಅತಿ ರೇಷ್ಮೆ ಬೆಳಿತೀವಿ ನಾವು. ರೇಷ್ಮೆ ಬೆಳೀತಾ ಇದೀವಿ ಅಂದರೆ ನಮ್ಮ ಜಮೀನುಗಳು ಬರಡು ಭೂಮಿನ ಅದು ಫಲವತ್ತಾದ ಭೂಮಿ. ಮತ್ತು ಏನೋ ತರಕಾರಿಗಳು ಬೆಳಿತೀವಿ, ಏನೋ ಗ್ರೀನ್ ಹೌಸ್ಗಳಿದ್ದಾವೆ, ಮತ್ತು ತೋಟಗಾರಿಕೆ ಮಾಡ್ತಾ ಇದ್ದೀವಿ. ಇಂಥ ಭೂಮಿ ತಗೊಂಡೋಗಿ ಇವರು ಬರಡು ಭೂಮಿ ಅಂದ್ಬಿಟ್ಟು ಅವೈಜ್ಞಾನಿಕ ಸರ್ವೆ ಮಾಡಿಬಿಟ್ಟು ಸ್ವಾಧೀನ ಪಡಿಸ್ಕೊಳ್ಳೋದು ತುಂಬ ಖಂಡನೀಯ. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋದೇನಪ್ಪ ಅಂದರೆ ತಗೊಳ್ಳಿ ಬೇಕಾಗಿದೆ. ಇವಾಗ 100 ಕಿಲೋಮೀಟರ್ ಆಚೆ ಹೋದರೆ ಸುಮಾರು ಸಾವಿರಾರು ಎಕರೆ ಸಿಗುತ್ತೆ. ಉತ್ತರ karnataka ಭಾಗದಲ್ಲಿ ನಮ್ಮ ರಾಜಕಾರಣಿಗಳಾಗಲಿ ಯಾರೇ ಆಗಲಿ ಏನೋ ಮುಂದುವರೆದಿಲ್ಲ, ನಮಗೆ ಅನ್ಯಾಯ ಆಗ್ತಾ ಇದೆ, ಇರೋ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳು ಬೆಂಗಳೂರು ನಗರಕ್ಕೆ ಮತ್ತು ಹಳೆ ಏನೋ ದಕ್ಷಿಣ karnataka ಕ್ಕೆ ಕೊಡ್ತಾರಲ್ಲ, ಇದನ್ನ ಯಾಕೆ ತಗೊಂಡಾಗ ಉತ್ತರ karnataka ದಲ್ಲಿ ಕೈಗಾರಿಕಾ ಜಮೀನು ಏನೋ ಪ್ರಾರಂಭ ಮಾಡಬಾರ್ದು, ಅಲ್ಲಿನ ರೈತರಿಗೆ ಯಾಕೆ ಉದ್ಯೋಗ ಅವಕಾಶ ಕೊಡಬಾರ್ದು ಅವರು? ಇದು ನಮ್ಮ ಪ್ರಶ್ನೆ. ಏನೋ ಕೋಟಿ ಗಟ್ಟಲೆ ಬಾಳ್ತಕ್ಕಂಥ ಜಮೀನುಗಳನ್ನ ಇವರು ತಗೊಂಡೋಗಿ ತಗೊಳ್ಳೋದು ತುಂಬ ಅವೈಜ್ಞಾನಿಕವಾದ ನಿರ್ಧಾರ ಅಂತ ಹೇಳ್ಬಿಟ್ಟು ಮಾನ್ಯ MB Patil ಹೇಳ್ತೀನಿ. ನಿಮ್ಮ ಭಾಗದಲ್ಲಿ ಅನೇಕ ಸುಮಾರು ಸಾವಿರಾರು ಎಕರೆ ಇದ್ದಾವೆ, ಅಲ್ಲಿ ಕೈಗಾರಿಕಾ ಜಮೀನ ಉತ್ತೇಜನ ಕೊಡ್ರಿ. ನಾವು ಇಲ್ಲ ಅಂತ ಹೇಳಿಲ್ಲ. ಏನೋ ದೇಶ ಉದ್ಧಾರ ಆಗಬೇಕು, ರಾಜ್ಯ ಉದ್ಧಾರಕ್ಕಾಗಬೇಕು ಅಂದ್ರೂ ಕೈಗಾರಿಕೆ ಬೇಕು, ಉದ್ಯೋಗಾವಕಾಶ ಬೇಕು, ಅದೇ ರೀತಿ ರೈತರಿಗೂ ಬೇಕು. ಈಗ ನಮ್ಮ ಭಾಗದಲ್ಲೇ ಆಗಲಿ, ನಾವು ರೈತರು ಅಂದ್ರೂ ನಾವು ಎಷ್ಟು ಸಾವಿರ ಜನಕ್ಕೆ ಕೆಲಸ ಕೊಡ್ತೀವಿ. ಈಗ ಉದಾಹರಣೆಗಂದ್ರೆ 1 ಎಕರೆ ರೇಷ್ಮೆ ಬೆಳೆಯವರಿಗೆ ತಿಂಗಳಿಗೆ ಕನಿಷ್ಠ ಪಕ್ಷ ಅಂದ್ರೆ 50 ಜನಕ್ಕೆ ಉದ್ಯೋಗ ಕೊಡ್ತೀವಿ ನಾವು, ಆಯ್ತಾ? ಹಾಗೆ ಏನೋ ತೋಟಗಾರಿಕೆ ಮಾಡೋರು ಎಷ್ಟೊಂದು ಸಾವಿರಾರು ಜನಕ್ಕೆ ನಾವು ಉದ್ಯೋಗ ಕೊಟ್ಟರು ನಮ್ಮ ಭೂಮಿ ಮೇಲೆ ಸರ್ಕಾರ ಕಣ್ಯಾಕೆ?
ಆದ್ರಿಂದ ದಯವಿಟ್ಟು ನಾವು ಸರ್ಕಾರಕ್ಕೆ ಮತ್ತು MB ಪಾಟೀಲ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮದು ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಸ್ವಾಧೀನಪಡಿಸ್ಕೊಳ್ಬೇಡ್ರಿ. ಸ್ವಾಧೀನಪಡಿಸ್ಕೊಂಡಂತಹ ಸಂದರ್ಭದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿಕೊಂಡು ನಮ್ಮ ಜಮೀನುಗಳನ್ನ ಉಳಿಸ್ಕೊಂತೀವಿ ಅಂದ್ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅಲ್ಲಿ ಒಂದು ದಿನಕ್ಕೆ 3 ಲೋಡ್ ತರಕಾರಿ ಹೋಗ್ತಾ ಇದೆ. ನಮ್ಮ ಬೆಂಗಳೂರು ಜನಕ್ಕೆ ಆಗಿರ್ಬೋದು, karnataka ರಾಜ್ಯದ ಜನಕ್ಕೆ ಆಗಿರ್ಬೋದು. ಅಂದೇನಹಳ್ಳಿ ಭಾಗದಲ್ಲೂ ತರಕಾರಿ ಬೆಳೀತಾ ಇದ್ದಾರೆ, ನಮ್ಮ ಭಾಗದಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ. ಮತ್ತೆ ಸಮನಹಳ್ಳಿ ಭಾಗದಲ್ಲೂ ತರಕಾರಿಗಳು ಮತ್ತೆ ರಾಗಿಯ ಕಣಜ ಅಂತ ಪ್ರಸಿದ್ಧಿ ಆಗಿರೋ ನಮ್ಮ ಆನೇಕಲ್ ತಾಲೂಕು. ನಾವು ರಾಗಿ ಬೆಳೆದು ಬೇರೆ ಪ್ರದೇಶಗಳಿಗೂ ಸರಬರಾಜು ಮಾಡ್ತಾ ಇದ್ದೀವಿ. ಈಗ ಗೌರ್ಮೆಂಟ್ ಸೊಸೈಟಿನೇ ತಗೊಂತಾ ಇದೆ, ಬೆಂಬಲ ಬೆಲೆ ಕೊಟ್ಟು ರಾಗಿ ಖರೀದಿ ಮಾಡ್ತಾ ಇದೆ. ಅಲ್ಲಿ ಎಷ್ಟು ರಾಗಿ ಹೋಗಿದೆ ಅಂತ ಕೂಡ ಪರಿಶೀಲನೆ ಮಾಡ್ಬೋದು ಅಧಿಕಾರಿಗಳು. ಇನ್ನೊಂದು ಏನು ಹೇಳ್ಬೇಕಂದ್ರೆ IT BT ಕಂಪ್ನಿಗಳು ಯಾವುದೇ ಆಹಾರ ಪದಾರ್ಥನ ತಯಾರು ಮಾಡೋದಕ್ಕಾಗೋದಿಲ್ಲ, ಹೌದಲ್ವಾ? ನಮ್ಮ ರೈತರಿಗೆ ಏನೋ ಎಲ್ಲಾ ಆಹಾರ ಉತ್ಪಾದನೆ ಮಾಡೋ ನಾವು ಕಂಪನಿಗಳು ಇವು ಎಲ್ಲ ಆಹಾರ ಪದಾರ್ಥ ಉತ್ಪಾದನೆ ಮಾಡ್ತಾ ಇದ್ದೀವಿ. IT BT ಕಂಪ್ನಿಗಳು ಯಾವುದು ಉತ್ಪಾದನೆ ಮಾಡಲ್ಲ, ರೈತರು ಬೆಳೆದಿದ್ದನ್ನೇ ತಿನ್ಬೇಕು ಅವರು. ಇದು ಒಂದು ಮನವಿನ ಸರ್ಕಾರಕ್ಕೆ ನಾನು ತಲುಪಿಸೋದಕ್ಕೆ ಹೇಳ್ತಾ ಇದ್ದೀನಿ.
ಆಗ್ತದೆ. ಸರ್ಕಾರಕ್ಕೆ ರೇಷ್ಮೆ ಉತ್ಪಾದನೆಯಲ್ಲಿ ನಮ್ಮ karnataka ಸರ್ಕಾರದಿಂದ ನಮ್ಮ ಪ್ರತ್ಯೇಕವಾಗಿ ನಮ್ಮ ಸರ್ಜಾಪುರ ಹೋಬಳಿನಲ್ಲಿ ಎಷ್ಟು ಕೊಡುಗೆ ಕೊಡ್ತಾ ಇದ್ದಾರೆ ಅದೆಲ್ಲ ರೇಷ್ಮೆ ಇಲಾಖೆನಲ್ಲೇ ಅದ್ರ ಬಗ್ಗೆ ವರದಿ ಸಿಗ್ತದೆ. ಅದನ್ನು ಎಲ್ಲ ಪರಿಶೀಲನೆ ಮಾಡಿ ತಾವು ಈ ಕೂಡಲೇ ಈ ಸದರಿ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಸದರಿ ಜಮೀನುಗಳನ್ನು ಬಿಟ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಕರೆ ಭೂಮಿ ನಾವು ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ ರೈತರ ಕೈಲಿ.
ಒಟ್ನಲ್ಲಿ ಆನೇಕಲ್ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಈ ಒಂದು ಹೋರಾಟಗಳು ತೀವ್ರ ಸ್ವರೂಪವನ್ನ ಪಡ್ಕೊಳ್ತಿದೆ.
ಯಾಕೆ ಅಂದ್ರೆ ಏನ್ ದೊಮ್ಮಸಂದ್ರ ಇಂಡಸ್ಟ್ರಿ ಏರಿಯಾದಿಂದ ಬರ್ತಾ ಇಲ್ಲ.
ರಾಜ್ಯ ಸರ್ಕಾರ ಈಗಲಾದ್ರೂ ಯೋಚಿಸಿ ಈ ಒಂದು ಫಲವತ್ತಾದಂತಹ ಭೂಮಿಯನ್ನ ಸ್ವಾಧೀನವನ್ನ ಕೈ ಬಿಡದೆ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದಂತಹ ಹೋರಾಟಗಳು ನಡೆಯೋದ್ರಲ್ಲಿ ಎರಡು ಮಾತಿಲ್ಲ. ಆ ಒಂದು ಕೆಲಸವನ್ನ ಅಂದ್ರೆ ಭೂ ಸ್ವಾಧೀನವನ್ನ ಕೈ ಬಿಡುತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ಇಲ್ಲ ಇಲ್ಲ, ಮಾತಾಡಿ, ನೀವು ಮಾತಾಡಿ, ನಾನು ಆಮೇಲೆ ಮಾತಾಡಿ, ನಾನು ಮುಗಿಸಿ ಮಾತಾಡಿ.
ಬೇಕು ಏತಕ್ಕಾಗಿ ಹೋರಾಟ? ರೈತರ ಹಕ್ಕುಗಳಿಗಾಗಿ, ರೈತರ ಹಕ್ಕುಗಳಿಗಾಗಿ. ನಮ್ಮ ಭೂಮಿ ಕೃಷಿ ಉಳಿಸಿ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕೃಷಿ ಉಳಿಸಿ.